ಭಾರತದ ಬಾಹ್ಯಾಕಾಶ ಲೋಕದ ಮಹತ್ವಾಕಾಂಕ್ಷಿ ಯೋಜನೆ ಚಂದ್ರಯಾನ 3ರ ಗಗನ ನೌಕೆ ನಭಕ್ಕೆ ಚಿಮ್ಮಿತ್ತು. ಚಂದ್ರಯಾನ 3 ನೌಕೆಯನ್ನ ಇಸ್ರೋ ಇದೀಗ ಯಶಸ್ವಿಯಾಗಿ ಉಡಾವಣೆಗೊಳಿಸಿತ್ತು ಕೂಡ. ಹಾಗಾಗಿ ಆ ಕ್ಷಣವನ್ನ ಕಣ್ತುಂಬಿಕೊಂಡು ಇಸ್ರೋ ವಿಜ್ಞಾನಿಗಳಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಇನ್ನು ಚಂದ್ರಯಾನ 3ರ ಬಾಹ್ಯಾಕಾಶ ನೌಕೆ ಆಕಾಶಕ್ಕೆ ಚಿಮ್ಮಿದ ಬಳಿಕ ಕೊನೆಗೂ ಚಂದ್ರಯಾನ ಯಶಸ್ವಿಯಾಗಿತ್ತು. ಅದು ಇಡೀ ಜಗತ್ತೇ ಕೊಂಡಾಡುವ ಮಟ್ಟಿಗೆ. ಇದಲ್ಲದೆ ಭವ್ಯ ಭಾರತಕ್ಕೆ ಕೂಡ ಅದು ಮಹತ್ವಕಾರಿಯಾದದ್ದು. ಇನ್ನು ಭಾರತದ ಹೆಮ್ಮೆಯ ಹಾಗೂ ಭಾರಿ ನಿರೀಕ್ಷೆಯನ್ನ ಹುಟ್ಟು ಹಾಕಿದಂತ ಚಂದ್ರಯಾನ 3 ಕೂಡ ಅಂದುಕೊಂಡ ಹಾಗೆ ಆಕಾಶದಲ್ಲಿ ಹೊಸ ಕ್ರಾಂತಿಯನ್ನ ಸೃಷ್ಟಿಸಿತು. ಆದರೆ ಈಗ ಹೊಸ ಇತಿಹಾಸವನ್ನ ಇಸ್ರೋ ಇದೀಗ ಮತ್ತೆ ಬರೆಯೋದಕ್ಕೆ ತುದಿಗಾಲಲ್ಲಿ ನಿಂತು ಬಿಟ್ಟಿದೆ. ಯಾರು ಊಹಿಸದಂತಹ ರೀತಿಯಲ್ಲಿ ಇಸ್ರೋ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿ ಆಗ್ತಕ್ಕಂತಹ ಯೋಜನೆಯನ್ನ ಹಾಕಿಕೊಂಡಿದೆ ನಮ್ಮ ಇಸ್ರೋ. ವೀಕ್ಷಕರೇ, ಚಂದ್ರಯಾನ ಸಕ್ಸಸ್ ಆಗಿದ್ದೇ ಆಗಿದ್ದು ಇದೀಗ ಮತ್ತೊಂದು ಮೈಲಿಗಲ್ಲು ಸೃಷ್ಟಿಸಲು ದಿಟ್ಟ ಹೆಜ್ಜೆಯನ್ನ ಇಟ್ಟಾಗಿದೆ ನಮ್ಮ ಹೆಮ್ಮೆಯ ಇಸ್ರೋ. ಚಂದ್ರಯಾನ 3 ಅನ್ನೋದು ಭಾರತದ ಹಿರಿಮೆಗೆ ಸಾಕ್ಷಿ ಆದ ಐತಿಹಾಸಿಕ ಗಳಿಗೆ ಕೂಡ. ಜಾಗತಿಕವಾಗಿ ಇಸ್ರೋದ ಸಾಧನೆಯನ್ನ ಕೊಂಡಾಡಿಕೊಳ್ಳಲಾಗಿತ್ತು. ಹೀಗೆ ಒಂದರ ಮೇಲೊಂದು ಐತಿಹಾಸಿಕ ಕ್ಷಣಗಳಿಗೆ ಮುನ್ನುಡಿ ಬರೆಯಲು ತುದಿಗಾಲಿನಲ್ಲಿ ನಿಂತಿರುವಂತಹ ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಕೂಡ ಮತ್ತೆ ಹೊಸ ಮೈಲಿಗಲ್ಲನ್ನ ಸ್ಥಾಪಿಸಲು ಸಾಹಸಕ್ಕೆ ಕೈ ಹಾಕಿದೆ. ಅದು ಐತಿಹಾಸಿಕ ಚರಿತ್ರೆಯನ್ನ ಸೃಷ್ಟಿಸುವಂತಹ ಮಾನವ ಸಹಿತ ಗಗನಯಾನದ ಮೂಲಕ. ಹೌದು ವೀಕ್ಷಕರೇ, ಭಾರತವು ಬೆಳಗ್ತಾ ಇದೆ. ಹೊಸ ಹೊಸ ಕ್ರಾಂತಿಗಳನ್ನ ಸೃಷ್ಟಿಸುವ ಮೂಲಕ ಇಡೀ ವಿಶ್ವವೇ ತನ್ನತ್ತ ತಿರುಗಿ ನೋಡುವಂತಹ ಸಂದರ್ಭವನ್ನ 21ನೇ ಶತಮಾನದ ಭಾಗವಾಗಿ ವಿಶ್ವಗುರು ಭಾರತ ಮಾಡ್ತಾ ಇದೆ. ಚಂದ್ರಯಾನ ಹಿಟ್ಟಾದ ಬಳಿಕ ಗಗನಯಾನಕ್ಕೆ ಮಾನವನನ್ನ ಜಿಗಿಸಲು ಪ್ಲಾನ್ ಕೂಡ ಹಾಕಿಕೊಂಡಿದೆ ಪವರ್ಫುಲ್ ನಮ್ಮ ಇಸ್ರೋ. ಅಲ್ಲಿಗೆ ಎಲ್ಲವೂ ಅಂದುಕೊಂಡಂತೆ ಆಗಿ ಹೋದ್ರೆ ಮುಂದಿನ ವರ್ಷದಲ್ಲಿ ನಮ್ಮ ಇಸ್ರೋ ಇದನ್ನ ಸಾಕಾರಗೊಳಿಸಲಿದೆ. ಭಾರತದ ಹೆಮ್ಮೆ, ದೇಶದ ಹಿರಿಮೆ, ಬಾಹ್ಯಾಕಾಶ ಕ್ಷೇತ್ರದ ಅತಿದೊಡ್ಡ ಶಕ್ತಿ, ಆಧಾರ ಸ್ತಂಭ ನಮ್ಮ ಇಸ್ರೋ. ಹಾಗೆ ನೋಡಿದ್ರೆ ಇದುವರೆಗೂ ಕೂಡ ನಭಕ್ಕೆ ಹೋಗಿ ಚಿಮ್ಮಿ ಬಂದಂತಹ ಭಾರತದ ಬಹುತೇಕ ಗಗನ ನೌಕೆಗಳು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿದೆ. ನಾಸಾ ಸೇರಿದಂತೆ ಜಗತ್ತಿನ ಹಲವು ಬಾಹ್ಯಾಕಾಶ ಕೇಂದ್ರಗಳಿಗೆ ಹೋಲಿಸಿಕೊಂಡ್ರೆ ನಾವು ಮಾಡಬೇಕಾಗಿರುವುದು ಇನ್ನೂ ಸಾಕಷ್ಟಿದೆ, ಸಾಧಿಸಬೇಕಾಗಿರುವುದು ಬಹಳಷ್ಟಿದೆ. ಹಾಗಾಗಿ ಚಂದ್ರನೂರಿಗೆ ತೇರು ಹೋಗಿ ಬಂದ ನಂತರ ಮಾನವನನ್ನ ಗಗನಕ್ಕೆ ಜಿಗಿಸಲು ಇದೀಗ ನಮ್ಮ ಇಸ್ರೋ ಸಂಪೂರ್ಣವಾಗಿ ಸಜ್ಜಾಗಿದೆ. 2025ರಲ್ಲಿ ಗಗನಕ್ಕೆ ಜಿಗಿಯಲು ರೆಡಿಯಾಗಿರುವಂತಹ ಮಾನವನಿಗೆ ನಮ್ಮ ಇಸ್ರೋ ಸಕಲ ರೀತಿಯಲ್ಲೂ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದೆ. ಇದಕ್ಕಾಗಿ ಇನ್ನು 4 ಮಂದಿ ಗಗನಯಾನಿಗಳನ್ನು ಕೂಡ ಇಸ್ರೋ ಆಯ್ಕೆ ಮಾಡಿತ್ತು. ಇನ್ನು ಅದೇ ರೀತಿಯಾಗಿ ಗಗನಯಾನಿಗಳು ಯಾರು ಎಂಬುದನ್ನ ನಮ್ಮ ಹೆಮ್ಮೆಯ ಪ್ರಧಾನಿ ಮೋದಿಯೇ ಬಹಿರಂಗಗೊಳಿಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಹೊಸ ಹೊಸ ಸಾಧನೆಗಳನ್ನ ಮಾಡಿ ಮೈಲುಗಲ್ಲನ್ನ ಸೃಷ್ಟಿಸಬೇಕೆಂಬುದು ಎಲ್ಲ ದೇಶಗಳ ಬಹುತೇಕ ಹೆಬ್ಬಯಕೆ. ಈಗ ಭಾರತವು ಕೂಡ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇನ್ನೂ ಏನಾದರೂ ಮಾಡಬೇಕೆಂಬ ಹಠಕ್ಕೆ ಬಿದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ ಚಂದ್ರಯಾನ 3 ಈ ಪಾಟಿ ಯಶಸ್ಸು ಆಗಿದ್ದೇ ಆಗಿದ್ದು ಇಸ್ರೋಗೆ ಆತ್ಮವಿಶ್ವಾಸ ಮತ್ತಷ್ಟು ಇಮ್ಮಡಿಗೊಂಡಿದೆ.
ಹೊಸತನ ಭರವಸೆ ಮೂಡಿದೆ. ಹಾಗಾಗಿ ಅದರ ಭಾಗವೇ ಈ ಗಗನಯಾನ. ಪ್ರಿಯ ವೀಕ್ಷಕರೇ, ಚಂದ್ರಯಾನದ ಗುಂಗಿನಲ್ಲಿ ಇದೀಗ ಇಸ್ರೋ ಮತ್ತೊಂದು ಸಾಹಸವನ್ನ ಮಾಡಲು ಹೊರಟಿದೆ. ಅದೇ ಚರಿತ್ರೆಯನ್ನ ಬರೆಯಲು ಅರ್ಹವಾದ ಐತಿಹಾಸಿಕವಾದಂತಹ ಗಗನಯಾನ. ಆದರೆ ಇದು ಇಸ್ರೋ ಮಾಡಲು ಬಯಸಿರುವುದು ಯಾವಾಗಿನಿಂದ ಅಂದ್ರೆ ನೆಕ್ಸ್ಟ್ ಇಯರ್ ಅಂತ ತಟ್ ಅಂತ ಹೇಳಬಹುದು. ಇಸ್ರೋ ವಿಜ್ಞಾನಿಗಳು ಮಹತ್ವದ ಯೋಜನೆಯಾದಂತಹ ಗಗನಯಾನಕ್ಕೆ ಈಗಿನಿಂದಲೇ ಸಕಲ ರೀತಿಯ ಸಿದ್ಧತೆಯನ್ನ ಆರಂಭಿಸಿದ್ದಾರೆ. ಹಾಗೆ ನೋಡಿದ್ರೆ ಎಲ್ಲವೂ ಅಂದುಕೊಂಡಂತೆ ಆಗಿ ಹೋದ್ರೆ ಬಹುಶಃ 2025ರ ಆರಂಭದಲ್ಲಿಯೇ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಹೊಸ ಚರಿತ್ರೆಯನ್ನ ಸೃಷ್ಟಿ ಮಾಡಲು ಇದೀಗ ಇಸ್ರೋ ಸಜ್ಜಾಗಿದೆ. ಇನ್ನು ಭಾರತದ ಇಸ್ರೋ ವಿಜ್ಞಾನಿಗಳು ಮಾಡಲೇ ಸಿದ್ಧ ಎಂದಿರುವಂತಹ ಮಾನವ ಸಹಿತ ಗಗನಯಾನಕ್ಕೆ ರಷ್ಯಾದಲ್ಲಿ ಬರೋಬ್ಬರಿ 13 ತಿಂಗಳು ತರಬೇತಿಯನ್ನ ಪಡೆದುಕೊಂಡು ಬಂದಿರುವಂತಹ ನಾಲ್ವರು ಪೈಲಟ್ಗಳು ಉತ್ಸುಕರಾಗಿದ್ದಾರೆ. ಆತ್ಮವಿಶ್ವಾಸ, ನಂಬಿಕೆ, ಕಾರ್ಯದಕ್ಷತೆ, ಪರಿಶ್ರಮ, ಸಾಧಿಸುವ ಹಸಿವು, ಎಂಥದೇ ಸಂದರ್ಭ ಎದುರಾದರೂ ಕೂಡ ಅದನ್ನ ಅಂದುಕೊಂಡದ್ದನ್ನ ಮಾಡ್ತೀವಿ ಅನ್ನುವ ದಿಟ್ಟತನವನ್ನ ಪ್ರದರ್ಶಿಸುವಂತೆ ಮಾಡಿಬಿಡುತ್ತೆ. ಇದೀಗ ಇಸ್ರೋ ವಿಜ್ಞಾನಿಗಳ ಮನದಾಳದಲ್ಲಿ ಕೂಡ ಇಂತಹದ್ದೇ ಇಚ್ಛಾಶಕ್ತಿ ಮೂಡಿರಬಹುದು. ಇನ್ನು ಒಂದು ನಿರ್ಜೀವ ವಸ್ತುವಿನ ಬಗ್ಗೆ ನಮಗೆಷ್ಟು ತನಿಯದಂತಹ ಕುತೂಹಲ ಇರಬೇಕಾದ್ರೆ, ಇನ್ನು ನಮ್ಮ ನಿಮ್ಮಂತೆ ಕಣ್ಣು, ಮೂಗು, ಕೈಕಾಲು, ಹೃದಯವಿರುವ ಮಾನವ ಜೀವ ಬಾಹ್ಯಾಕಾಶದಲ್ಲಿ ಹಾರಾಟ ನಡೆಸಿದ್ರೆ ಇನ್ ಹೇಗಿರಬೇಡ ನೀವೇ ಹೇಳಿ.